ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಗುರು ಗ್ರಹದ ವಿಶೇಷ ಪ್ರಕ್ರಿಯೆಯೊಂದರ ಕುರಿತಾಗಿರುವ ಮಹತ್ವಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ವಿಶೇಷ ಪ್ರಕ್ರಿಯೆಗೆ ಒಳಗಾಗಲಿರುವ ಗುರು ಗ್ರಹದ ವಿಶೇಷ ಪ್ರಭಾವಗಳು ಪ್ರತ್ಯೇಕ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಈ ಎಲ್ಲಾ ಮಾಹಿತಿಯನ್ನ ಅರಿತುಕೊಳ್ಳುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ಗುರುಗ್ರಹದ ರಾಶಿ ಪರಿವರ್ತನೆಯ ಪ್ರಭಾವಗಳು ಹೇಗೆ ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ಕಂಡುಬರುತ್ತದೆಯೋ ಹಾಗೆ ಗುರುದೇವನು ಅಸ್ತನಾಗುವುದರ ಪ್ರಭಾವಗಳು ಕೂಡ ಎಲ್ಲ ಜಾತಕದವರ ಮೇಲೂ ಕಂಡುಬರುತ್ತವೆ. ಹೀಗಿರಬೇಕಾದರೆ ಈಗ ಗುರುದೇವನು ಪ್ರಸ್ತುತ ಮಿಥುನ ರಾಶಿಯಲ್ಲಿ ಗೋಚರಿಸುತ್ತಲಿದ್ದು ಇಲ್ಲಿ ಅಸ್ತನಾಗುವ ಪ್ರಕ್ರಿಯೆಗೆ ಒಳಗಾಗಲಿದ್ದಾನೆ. ಇಲ್ಲಿ ವರ್ಷ 2025ರ ಜೂನ್ ತಿಂಗಳಿನ 9ನೇ ತಾರೀಕಿನ ದಿನದಂದು ಸಂಜೆ 4:12 ಗುರುದೇವನು ಅಸ್ತನಾಗಲಿದ್ದು, ಇಲ್ಲಿ ಗುರುದೇವನು ಜುಲೈ ತಿಂಗಳಿನ 9 ಅಥವಾ 10ನೇ ತಾರೀಕಿನವರೆಗೂ ಅಸ್ತನಾಗಿಯೇ ಪ್ರಜ್ವಲಿಸಲಿದ್ದಾನೆ. ಇಲ್ಲಿ ಗುರುದೇವನು ಅಸ್ತನಾಗುವುದರ ಪ್ರಭಾವಗಳು ಸಹಜವಾಗಿಯೇ ವ್ಯಕ್ತಿಯ ಈ ಎಲ್ಲ ಕ್ಷೇತ್ರಗಳ ಮೇಲೆ ಕಂಡುಬರಲಿವೆ. ಹಾಗಾದರೆ ಬನ್ನಿ, ಇಲ್ಲಿ ಧನ ಮತ್ತು ಆರ್ಥಿಕ ಸ್ಥಿತಿಯ ಕಾರಕ ಗ್ರಹನಾಗಿರುವ ಗುರುದೇವನು ಅಸ್ತನಾಗುವುದರ ಪ್ರಭಾವಗಳು ಇಲ್ಲಿಂದ ಪ್ರತ್ಯೇಕ ಮೇಷರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ಈಗ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವೀಕ್ಷಕರೇ, ಗುರುದೇವನು ಪ್ರಸ್ತುತ ಮಿಥುನ ರಾಶಿಯಲ್ಲಿ ವಿರಾಜಮಾನನಾಗಿರಲಿದ್ದು ಈಗ ಇಲ್ಲಿಯೇ ಅಸ್ತನಾಗಿ ಪರಿವರ್ತನೆ ಹೊಂದಲಿರುವನು. ಹೀಗಾಗಿ ಇದರ ಪ್ರಭಾವಗಳು ನಿಮ್ಮ ತೃತೀಯ ಭಾವದ ಮೇಲೆ ಕಂಡುಬರಲಿದೆ. ವಿಶೇಷವಾಗಿ ಇಲ್ಲಿ ನಿಮ್ಮ ತೃತೀಯ ಭಾವದಲ್ಲಿ ಗುರುದೇವನು ಅಸ್ತಗೊಳ್ಳುವುದು ಸಹಜವಾಗಿಯೇ ನಿಮಗೆ ಕೆಲ ಕಡೆಗಳಲ್ಲಿ ಮಿಶ್ರ ಫಲಗಳ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಗುರುದೇವನು ಮುಂದಿನ ಕೆಲ ದಿನಗಳ ಮಟ್ಟಿಗೆ ತಟಸ್ಥಗೊಳ್ಳುವುದರಿಂದ ನಿಮಗೆ ಇಚ್ಛಿತ ಫಲಗಳು ಲಭಿಸದೇ ಹೋಗಲೂಬಹುದಾಗಿವೆ. ಇಲ್ಲಿ ವ್ಯಾಪಾರ ಕ್ಷೇತ್ರದಲ್ಲಿಯೂ ನಿಮಗೆ ಈ ಅವಧಿಯಲ್ಲಿ ಅಷ್ಟೊಂದು ಉಪಯುಕ್ತ ಫಲಗಳು ಲಭಿಸದೇ ಹೋಗಬಹುದಾಗಿವೆ. ಹೀಗಾಗಿ ಇಲ್ಲಿ ನೀವು ಕೊಂಚ ಧೈರ್ಯದಿಂದ ಮುನ್ನಡೆಯಬೇಕಿದ್ದು, ತಕ್ಷಣಕ್ಕೆ ವಿಚಲಿತರಾಗದೆ ದೃಢವಾದ ಹೆಜ್ಜೆಗಳನ್ನು ಇರಿಸಬೇಕಾಗುವುದು. ವಿಶೇಷವಾಗಿ ಇಲ್ಲಿ ನೀವು ವ್ಯಾಪಾರ ಕ್ಷೇತ್ರದಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಮಾಡಲು ಮುಂದಾಗಬಾರದು. ಇಲ್ಲಿ ನೀವು ಪರಿಸ್ಥಿತಿಯನ್ನ ಯಥಾಸ್ಥಿತಿಯಲ್ಲಿಯೇ ಮುಂದುವರೆಸಬೇಕು. ಹಾಗೆ ಇಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಯಿಂದಲೂ ದೂರವಿರಬೇಕು. ಅಂತಹ ಪರಿಸ್ಥಿತಿ ಬರುತ್ತದೆಯಾದರೂ ಉಚಿತ ಸಲಹೆ ಸೂಚನೆ ಪಡೆದುಕೊಂಡು ಮುನ್ನಡೆಯಬೇಕು. ಈ ಅವಧಿಯಲ್ಲಿ ನೀವು ನಿಮ್ಮ ಕೆಲಸ ಕಾರ್ಯಗಳ ಕುರಿತಾಗಿಯೂ ಹೆಚ್ಚು ಗಂಭೀರವಾಗಿರಬೇಕಿದ್ದು, ಅದೇನೇ ಸಮಸ್ಯೆಗಳಿದ್ದರೂ ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳ ಕುರಿತಾಗಿ ಖಂಡಿತ ನಿರ್ಲಕ್ಷ್ಯ ತೋರಬಾರದು. ಜತೆಗೆ ಇಲ್ಲಿ ನಿಮ್ಮ ಕರ್ಮಕ್ಷೇತ್ರದಲ್ಲಿ ನಿಮ್ಮ ಸಹಕರ್ಮಿಗಳೊಂದಿಗೂ ಹೆಚ್ಚು ಉತ್ತಮ ರೀತಿಯಲ್ಲಿ ವ್ಯವಹರಿಸಬೇಕಿದ್ದು, ಅವರೊಂದಿಗೆ ಸಹನೆ ತಾಳ್ಮೆಯಿಂದ ನಡೆದುಕೊಳ್ಳುವುದು ಹಲವು ಸಮಸ್ಯೆಗಳನ್ನು ದೂರಗೊಳಿಸಲಿದೆ. ಕಾರ್ಯಕ್ಷೇತ್ರದಲ್ಲಿ ನಿಮಗೆ ಕೆಲ ಬಾರಿ ಅಸಹನೆಯ ವಾತಾವರಣ ಕಂಡುಬರಲಿದೆ. ಇಲ್ಲಿ ಕೆಲ ಬಾರಿ ನೀವು ಏಕತಾನೆಗೂ ಒಳಗಾಗುವಂತೆ ಕಂಡುಬರಲಿದ್ದೀರಿ. ಆದರೆ ಇಲ್ಲಿ ನೀವು ಧೈರ್ಯದಿಂದ ಪರಿಸ್ಥಿತಿಯನ್ನ ಎದುರಿಸುತ್ತೀರಾದರೆ ಖಂಡಿತ ಹೆಚ್ಚು ಲವಲವಿಕೆಯೂ ಕೂಡ ನಿಮಗೆ ಪ್ರಾಪ್ತಿಯಾಗಲಿದೆ. ಗುರುದೇವನು ಜ್ಞಾನದ ಮತ್ತು ಚತುರತೆಯ ಕಾರಕನಾಗಿದ್ದು, ಇಲ್ಲಿ ಗುರುದೇವನು ಅಸ್ತನಾಗಿರಬೇಕಾದರೆ ನಿಮ್ಮ ಚತುರತೆ ಮತ್ತು ಜ್ಞಾನದಲ್ಲಿ ಕೊರತೆ ಉಂಟಾಗಲೂ ಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಕೊಂಚ ವ್ಯವಧಾನದಿಂದ ನಡೆದುಕೊಳ್ಳುವುದರ ಜೊತೆಗೆ ಗುರು ಹಿರಿಯರ ಸಲಹೆ ಸೂಚನೆಯ ಮೇರೆಗೆ ಮುನ್ನಡೆಯಬೇಕು. ಇಲ್ಲಿ ನೀವು ಪರಿಸ್ಥಿತಿಯನ್ನು ಅರಿತುಕೊಳ್ಳಲು ಪ್ರಯತ್ನಿಸಿದರೆ ಖಂಡಿತ ವಿಪರೀತ ಸ್ಥಿತಿಯನ್ನು ಸಕ್ಷಮವಾಗಿ ಎದುರಿಸಲು ಸಾಧ್ಯವಾಗಲಿದೆ. ಇದರ ಜೊತೆಗೆ ಈ ಅವಧಿಯಲ್ಲಿ ನಿಮ್ಮಲ್ಲಿ ಆಲಸ್ಯತನವೂ ಕೂಡ ಕಂಡುಬರುವುದು ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆಯನ್ನು ಉಂಟು ಮಾಡಬಹುದಾಗಿವೆ. ವಿಶೇಷವಾಗಿ ಇಲ್ಲಿ ಕೆಲ ಪ್ರಮುಖ ಯೋಜನೆಗಳು ನಿಮ್ಮ ಕೈತಪ್ಪಿ ಹೋಗಲು ಬಹುದಾಗಿದ್ದು, ಇದು ನಿಮ್ಮ ವೃತ್ತಿ ಜೀವನದಲ್ಲಿ ಸಮಸ್ಯೆಗಳನ್ನು ಕರುಣಿಸಬಹುದಾಗಿದೆ. ಈ ಸಮಯ ಅಲ್ಪ ಸಮಯದಾಗಿರಲಿದ್ದು, ಇಲ್ಲಿ ಗುರುದೇವನು ಖಂಡಿತ ಮತ್ತೆ ಶುಭಕರ ಸ್ಥಿತಿಗೆ ಮರಳಲಿದ್ದಾನೆ. ಹೀಗಾಗಿ ಇಲ್ಲಿ ಹೆಚ್ಚು ಬಾಧಿತರಾಗದರೆ ನಿಮ್ಮ ಜವಾಬ್ದಾರಿಗಳನ್ನು ಉತ್ತಮ ರೀತಿಯಲ್ಲಿ ನಿರ್ವಹಿಸುತ್ತಲೇ ಮುನ್ನಡೆಯಬೇಕು. ಇಲ್ಲಿ ನಮ್ಮ ವೃತ್ತಿನಿಷ್ಠೆ ಮತ್ತು ವೃತ್ತಿಪರತೆ ಖಂಡಿತ ನಿಮಗೆ ಲಾಭದ ಫಲಗಳನ್ನು ಶೀಘ್ರದಲ್ಲಿಯೇ ದಯಪಾಲಿಸಲಿವೆ. ಇಲ್ಲಿ ಗುರುದೇವನ ಅಸ್ತಸ್ಥಿತಿಯ ಕಾರಣ ಇಲ್ಲಿ ಲವ್ ರಿಲೇಶನ್ಶಿಪ್ನಲ್ಲಿರುವ ಜಾತಕದವರು ಕೊಂಚ ಕಠಿಣತೆಯನ್ನ ಎದುರಿಸಬೇಕಾಗಿ ಬರಲಿದೆ. ಇಲ್ಲಿ ನಿಮ್ಮಲ್ಲಿರುವ ಅಹಂಭಾವವು ಅವರನ್ನ ನಿಮ್ಮಿಂದ ವಿಮುಖರನ್ನಾಗಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ಈ ವಿಶೇಷಾವಧಿಯಲ್ಲಿ ಸಂಗಾತಿಯೊಂದಿಗೆ ಆಪ್ತವಾಗಿ ನಡೆದುಕೊಳ್ಳಬೇಕಿದ್ದು ಅವರ ಬೇಕು ಬೇಡಗಳಿಗೆ ಸ್ಪಂದಿಸಬೇಕು. ಈ ಎಲ್ಲದರ ಜೊತೆಗೆ ಇಲ್ಲಿ ನೀವು ಅನಗತ್ಯ ಗೊಂದಲಗಳಿಗೂ ಈಡಾಗಲಿದ್ದು, ಇಲ್ಲಿ ಯಾವುದರ ಕುರಿತಾಗಿಯೂ ಒಂದು ಸ್ಪಷ್ಟತೆ ನಿಮ್ಮಲ್ಲಿ ಇಲ್ಲದಂತಾಗಲಿದೆ. ಇದು ಕೂಡ ನಿಮ್ಮ ವೃತ್ತಿ ಜೀವನದಲ್ಲಿ ನಿಮಗೆ ಹಿನ್ನಡೆಯನ್ನು ಕರುಣಿಸಬಹುದಾಗಿದೆ. ಈ ವಿಶೇಷಾವಧಿಯಲ್ಲಿ ನಿಮ್ಮ ಆರೋಗ್ಯದಲ್ಲಿಯೂ ವ್ಯತ್ಯಯ ಉಂಟಾಗಬಹುದಾಗಿದೆ. ಹೀಗಾಗಿ ಇಲ್ಲಿ ನೀವು ನಿಮ್ಮ ಆರೋಗ್ಯದ ಕಡೆಗೆ ಅತಿ ಹೆಚ್ಚು ಗಮನ ನೀಡಬೇಕಾಗಿ ಬರಲಿದೆ. ಅಲ್ಲದೆ ಇಲ್ಲಿ ಕೆಲ ಮೇಷರಾಶಿಯ ಜಾತಕದವರ ಮಾತುವಿನ ಆರೋಗ್ಯದಲ್ಲಿಯೂ ವ್ಯತ್ಯಯ ಉಂಟಾಗಬಹುದಾಗಿದೆ. ಜತೆಗೆ ಇಲ್ಲಿ ನಿಮ್ಮ ಮತ್ತು ನಿಮ್ಮ ಮಾತಾಪಿತೃವಿನೊಂದಿಗೆ ಅಹಂಭಾವದ ಸಮಸ್ಯೆಯೂ ಕೂಡ ಕಂಡುಬರಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಪರಿವಾರದಲ್ಲಿ ಒಂದಿಷ್ಟು ಅಸಹನೀಯ ಸ್ಥಿತಿಯ ನಿರ್ಮಾಣವೂ ಕೂಡ ಉಂಟಾಗಬಹುದಾಗಿದೆ. ಹೀಗಾಗಿ ಈ ಅವಧಿಯಲ್ಲಿ ನೀವು ಖಂಡಿತ ಅಹಂಭಾವದಿಂದ ಮುನ್ನಡೆಯದೆ ಪರಿಸ್ಥಿತಿಗೆ ಅನುಗುಣವಾಗಿ ನಡೆದುಕೊಳ್ಳುವುದು ಹೆಚ್ಚು ಸೂಕ್ತವಾಗಿರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಗುರುದೇವನು ಮಿಥುನ ರಾಶಿಯಲ್ಲಿ ಅಸ್ತನಾಗುವುದು ಇಲ್ಲಿ ನಿಮಗೆ ಮಿಶ್ರ ಫಲಗಳನ್ನು ಪ್ರದಾನ ಮಾಡಲಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯಕ್ಕನುಗುಣವಾಗಿ ನಿಮ್ಮ ದಿನಚರಿಯನ್ನು ಸರಿದೂಗಿಸಿಕೊಂಡು ಮುನ್ನಡೆಯಬೇಕು. ವೀಕ್ಷಕರೇ, ಇಲ್ಲಿ ಗುರುಗ್ರಹದ ಅಸ್ತಸ್ಥಿತಿಯ ಗೋಚರವು ಈ ವಿಶೇಷ ಸಮಯದಲ್ಲಿ ಪ್ರತ್ಯೇಕ ಮೇಷ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ ಅನ್ನೋದೇ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.